ನೀರೇ ಒಯ್ಕೊಂಡಿಲ್ಲ ಪಾಪ. ದಿವಸ ಒಂದಿನ ಆಯ್ತು ನೀರು ಕಾಸನೇನೋ ಒಯ್ಕೊಂತೀಯೇನೋ, ಅವರೆಲ್ಲ ಆಸ್ಪತ್ರೆಗೆ ಹೋಗ್ತಾರಂತೆ, ಒಯ್ಕೊಂಡು ಹೋಗ್ಮಂತೆ. ಅದಕ್ಕೆ ನೀನು ಬಾರಪ್ಪ, ಹ್ಞೂ ನೀರು ಕಾಸ್ತೀನಿ ಒಯ್ಕೊಂಡು ಹೋಗ್ಮಂತಂಗ. ಮಾಸಿದಿ ಹೆಂಗೆ ನೀನು ಇರೋದು ನೋಡಿ ಹಂಗೆ ಬೆಳ್ಳಗೆ ಅಂತ ಚೆನ್ನಾಗಿದ್ಯಾ, ಮಾಸಿರೋದ್ಕೋ ಅದ್ಕೂನು ನೋಡಾಕ ಸರ್ ಬರಲ್ಲ. ಹಾಂ ಅದಕ್ಕೇನೆ ನೀರು ಒಯ್ಕೊಂಬಂತೆ ಬಾ ಹಂಗ.
ಹ್ಞೂ ಸರಿ ಆತಮ್ಮ, ಅಟ್ಟಸ್ತೈತಮ್ಮ, ಆತ ನಿಕ್ತಿದ್ದೆ.
ಹ್ಞೂ ಆಗ ಅಲ್ಲಿ ಕುಕ್ಕೊಂಡಿರು, ಇಲ್ಲಿ ಕುಕ್ಕೊಂಡ್ರೆ ಅವಳಿಗೆ ಕಿಟಕಿ ಕಾಮತ್ತೆ, ಅಲ್ಲಿ ಕಿಟಕಿ ಐತಲ್ಲ ಅದ್ರಾಗೆ ಕಾಮತ್ತೆ, ಅದಕ್ಕೆ ಅಲ್ಲಿ ಕುಕ್ಕೊಂಡಿರ್ ಬತ್ತೀನಿ. ಹ್ಞೂ ಆ ಕಡೆ ಕಲ್ಲಿ ಅಲ್ಲಿ ತಂದಿಕ್ತೀನಿ. ಹಾಂ ಯಾತ್ ಮಾಡ್ಯಾಳೆ ನನ್ನ ಸರ ಯಾತೈತಾ, ತಿಂಡಿ ಪಂಡಿ ಯಾತೈತೆ ನೋಡ್ತೀನಿ. ಹಾಂ ಅಲ್ಲಿ ಕುಕ್ಕೊಂಡಿರು. ಇವಳೇನಂತಾಳೇನ. ಹಾಂ ನಾವು ಬಕ್ಕೆ ಕೇಳೋಕ್ನಲ್ಲ ತಮರ್ ಅಂತ ಕೆಂತ ಹೇಳ್ತೀನಿ ಸುಮ್ಮನೆ. ಹಂಗೇನೆ ನನಗಂತೂ ನೋಡ್ಕೊಂಡು ಸುಮ್ಮನಿರೋಕ್ಕೂ ಆಗಲ್ಲ, ಏನಿಲ್ಲ. ಬಕ್ಕಿಕ್ಕ ನಮ್ಮಂಗಾಗುತ್ತೆ ಪಾಪ, ಎತ್ತ ಹೋಗ್ತಾನೆ, ನಾವಿಕ್ಲಿಲ್ಲ ಅಂದರೆ ಎತ್ತ ಹೋಗ್ತಾನೆ. ಆ ಸೌಕತಿ ಅಮ್ಮ ಬರೀ ಅಲ್ಲೂ ಇಲ್ಲೂ ಬರೀ ಮಾತಾಡೋದೇ ಆಗುತ್ತೆ. ಆ ಎಮ್ಮಿನಲ್ಲಿ ಯಾವಾಗ ಸಾರು ಮಾಡ್ತಾಳೆ ಉಂಬಕ್ಕಿಕ್ತಾಳೆ ಅಂತ ಹೇಳಿ ನಾನು ಹಿಂಗೆ ಪರದಾಡ್ತೀನಿ. ಉಂಬಕ್ಕಿಕ್ಕಕ್ಕೆ ಹೋಗತ್ತೆ ನಮ್ಮ ಹುಡುಗಿಗೆ. ಹಾಂ ಮನಸ್ಸು ತಡೆಯಲ್ಲ, ಸಿಟ್ಟಾಗಿ ಏ ಬಿಡು ಇವ್ನು ಸುತ್ತರು ಇವ್ನು ನೋಡಬಾರ್ದು ಅಮ್ಮಂಗಾಗುತ್ತೆ. ಅಷ್ಟು ಸಿಟ್ಟನ್ನ ಮಾತಾಡಿದೆ ನಾನು. ಆದರೆ ಇವಾಗ ಅಲೆ ಮನಸ್ಸು ಸುಮ್ಮನಿರೋಕ್ಕಾಗಲ್ಲ. ಹ್ಞೂ ಅಲೇನೇ ಸುಮ್ಮನೆ ಏ ಬಿಡತ್ತ ಅಂತ ಅನ್ಕೊಂಡು ಸುಮ್ಮನಿರೋಕ್ಕಾಗಲ್ಲ. ಹ್ಞೂ ನೋಡತ್ತ ಥೋ ಹೆಂಗಾತಪ್ಪ ಅಮ್ಮಂಗಾಗುತ್ತೆ, ಬೇಜಾರಾದಂಗೆ ಆಗುತ್ತೆ.
ಚೆನ್ನಾಗಿ ಮಾಡ್ತಾಳೆ ಅಮ್ಮ ಸಾರು ತಿಂಡಿ ಎಲ್ಲನ ಚೆನ್ನಾಗಿ ಮಾಡ್ತಾಳೆ. ಹಾಂ ನಮ್ಮ ಇಟ್ಟು ಹೆಂಡ್ತಿ ಚೆನ್ನಾಗಿ ಮಾಡ್ತಾಳೆ. ಏನು ಮಾಡ್ತೀಯ, ನಾನೊಂದು ಮದುವೆ ಆಗ್ಬೇಕಾಯ್ತು. ಎಲ್ಲಾಗನಪ್ಪ ಎಲ್ಲಿ ತರೋನಪ್ಪ ಹೆಣ್ಣ ಅಮ್ಮಂಗಾಗೈತಿ. ಮದುವೆ ಆಗಿದ್ರತ್ ನನಗೂ ಮಾಡಿಕ್ಕರು. ಆ ಸೌಕತಿ ಅಮ್ಮ ಮಾಡುತ್ತೆ, ಉಪ್ಪಿರಲ್ಲ ಖಾರ ಇರಲ್ಲ. ಏ ಬರೀ ಅಮ್ಮನ ಮಾತು ಒಂದೇ ಹೋಗತ್ತ. ಹಾಂ ಬರೀ ಹಂಗಿರ್ಬೇಕು ಹಿಂಗಿರ್ಬೇಕು, ಮತ್ತು ಸಾರು ಅದು ಬಡ ಚೆನ್ನಾಗಿರಲ್ಲ. ಹ್ಞೂ ಉಂಬಾಕ ಸರ್ ಬರಲ್ಲ. ಏನು ಚೆನ್ನಾಗಿ ಮಾಡ್ತಾಳೆ ನಮ್ಮ ಇಟ್ಟು ಹೆಂಡ್ತಿ.
ಪಾಪ ಮುದ್ದೇನು ಬಸ್ಸಾರು
ಏತರಮ್ಮ ನನಗೆ ಇಷ್ಟವಾಗಿರೋದೇ ಮಾಡಿದಾಳೆ. ಹಾಂ ಅವಳು ಹೆಂಗನ ಚೆನ್ನ ಚೆನ್ನಾಗಿ ಮಾಡ್ತಾಳಲ್ಲ.
ಗಣಪವು ಚೆನ್ನಾಗಿ ಮಾಡ್ತಾಳೆ ಪಾಪ. ಎಲ್ಲಾನು ಉಣ್ಣು ಬಿಸಿ ಮುದ್ದೆ ಬಸ್ಸಾರು ಉಣ್ಣಪ್ಪ, ಉಣ್ಣು ಹೊಟ್ಟೆ ತುಂಬ ಉಣ್ಣು. ಹ್ಞೂ ನಿನಗೆ ಆ ಅಮ್ಮ ಮಾಡಿ ದುಂಬಕ್ಕಾಗಲ್ಲ ಅಲ್ಲಿ, ಬರೀ ಸಿಹಿಗೆ ಮಾಡುತ್ತೆ, ಉಪ್ಪು ಖಾರ ಹಾಕೋದೇ ಇಲ್ಲ. ಹಾಂ ಒಂಥರ ಸಿಹಿ ಸಿಹಿಯಾಗಿರುತ್ತೆ ಮಾಡೋದು.
ಅಮ್ಮ ಒಂಥರ ಮಾಡ್ತು ಹೋಗತ್ತ. ಉಂಬಕ್ಕೆ ಸ್ವಲ್ಪ ಬರಲ್ಲ. ಹ್ಞೂ ಉಪ್ಪು ಇರಲ್ಲ, ಖಾರ ಇರಲ್ಲ, ಯಾತಿರಲ್ಲತ್ತ. ಉಂಬಕ್ಕೆ ಸರ್ ಬರೋದೇ ಇಲ್ಲ. ಇವತ್ತು ನಾವು ಉಣ್ಬೇಕು ಅಂತ ಹೋದ್ರೂ ಯಪ್ಪ ನನಗಂತೂ ತುಂಬ ಕಾಲಿಗೆ ಹಿಂಗಿರ್ಬೇಕು ಸಾರು. ಚೆನ್ನಾಗಿ ಮಾಡಲ್ಲ ಕಣಮ್ಮ, ರುಚಿಯಾಗಿ ಚೆನ್ನಾಗಿ ಮಾಡ್ಯವಳೆ.
ಉಂಬಕ್ಕಿಕ್ಕಲ್ಲ ನಾನು, ನಾನು ಯಾಕೆ ಅವ್ನಿಗಿಕ್ಕನ ಅಂತ ಎಷ್ಟು ವಾದ ಮಾಡ್ತಾಳೆ ತಾಳೆ. ಎಲ್ಲ ವಿನಿಯ ಮಾಡ್ಕೊಂಡೋಗಿ ನಮ್ಮ ಮಾಮನ ಮುಂದನೂ ಬಿಟ್ಟು ಮುಂದೆ ಹಾಕ್ತೀನಿ. ಹ್ಞೂ ನಾನು ಹೇಳಿದ್ರೆ ಅವ್ರಿಗೆ ಅಯ್ಯೋ ಇವಳು ಸುಳ್ಳು ಹೇಳ್ತಾಳೋ ಅವ್ರು ಸುಳ್ಳು ಹೇಳ್ತಾರೋ ಅಂತ ಅಮ್ಮಂಗೆ ಆಗುತ್ತೆ. ಹ್ಞೂ ಅಯ್ಯೋ ಬಿಡು ಹೆಂಗಸ್ರ ಯಾವಾಗಲೂ ಇದ್ದಿದ್ದೆ ಅಂತಾರೆ ಅದಕ್ಕೇನೆ. ಹ್ಞೂ ಮತ್ತೆ ಮಾಡೋ ಕೆಲಸನ ನಮ್ಮ ಇಟ್ಟಕ್ಕೆ ತೋರಿಸ್ಬೇಕು. ಇವನಿಗೆ ಯಾಕೆ ನಾವು ಸುಮ್ಮನೆ ಪುಕ್ಸಟ್ಟೆ ಮುದ್ದೆ ಹಾಕಬೇಕು? ನನ್ನ ಗಂಡ ಕಷ್ಟಪಟ್ಟು ದುಡಿಯೋದು, ಇವನು ಮಜ್ಗಾರ. ಹ್ಞೂ ಅಲ್ಲೂ ಇಲ್ಲೂ ಓಡಾಡ್ಕೊಂಡು ಬರೀ ಮಜಾ ಮಾಡ್ಕೊಂಡು ಬೇಕಾಗಿರೋದು ತಿನ್ಕೊಂಡು ನಾವು ನಾನು ಚೆನ್ನಾಗಿರ್ಬೇಕು, ಚೆನ್ನಾಗಿ ದೊಡ್ಡದಾಗಿ ಹಾಕ್ಬೇಕು. ಇಲ್ಲ ಆಗಲಿ, ನಾನು ಕೆಲ್ಸಕ್ಕೆ ಹೋಗ್ತೀನಪ್ಪ. ಹಾಂ, ಒಂದೆರಡು ದಿವ್ಸ ಮನೆಯಾಗ ಇರ್ತೀನಿ, ಆಮೇಲೆ ಒಳ್ಳೆ ಹುಡುಗಿ ನೋಡ್ಕೊಂಡು ಮದುವೆ ಆಗ್ತೀನಿ. ಹ್ಞೂ ಹ್ಞೂ ಹಾಂ, ತಮ್ಮಂತ ಕೇಳೋಣ. ಹ್ಞೂ ಹ್ಞೂ ಅದೆಲ್ಲ ಇಲ್ಲ, ನಾನು ಯಾಕೆ ಅವನು ಕೇಳೋಣ, ನಾನು ಅವನು ಕೇಳಲ್ಲ. ಹ್ಞೂ ನಾನು ಸತ್ರು ಅವನು ಕೇಳಲ್ಲ ಅಂತ ಮಾತಾಡ್ತಾನಲ್ಲ. ಹ್ಞೂ ನಾನು ಅವ್ನ ಕೈ ಕಾಲು ಹಿಡಿಯಲ್ಲ ಅಂತ ಮತ್ತು ನಾವು ಮಾಡಿಕ್ಕಿರೋ ಮುದ್ದೆ ಹೆಂಗೆ ತಿಂತಾನೆ ಮತ್ತೆ? ತಡಿ, ಇದನ್ನೆಲ್ಲ ವಿಡಿಯೋ ಮಾಡಿ ನನ್ನ ಗಂಡಂಗೂ ನಮ್ಮ ಮಾಮಂಗೆಲ್ಲ ತೋರಿಸ್ತೀನಿ, ನಾನಂತೂ ಬಿಡಲ್ಲ. ಹ್ಞೂ ನೋಡು ಈ ಅಮ್ಮ ಎಂಥವಳು ಅಂತ ತೋರಿಸ್ತೀನಿ. ಈ ಅಮ್ಮನ ಮನೆಯಿಂದ ಹಸಿ ಕಳಿಸ್ಬೇಕು. ನಮ್ಮ ಮಾಮ ಎಂಥದನಾಗಲಿ ಪರವಾಗಿಲ್ಲ, ಮನೆಯಾಗೆಲ್ಲ ಸೌದೆ ಪೌದೆ ತಂದಾಕೊಂಡು ಮನೆ ತಗ್ಲೋದು ಕಾಯಿ ಪಾಯಿ ಸುಲ್ ಕೊಡೋದು, ಹಾಂ ಕೊಬ್ಬರಿ ಒಡಕೋದು, ಎಲ್ಲನ ನೀರು ಕಸಕ್ಕೆ ಸೌದೆ ಪ್ರತಿಯೊಂದು ಎಲ್ಲ ನೋಡ್ಕೊಂಬತ್ತೆ. ಹ್ಞೂ ನಮ್ಮ ಮಾಮ ಸ್ವಲ್ಪ ಪರವಾಗಿಲ್ಲ, ಬುದ್ಧಿ ಕಲ್ತ್ಕೊಂಡೈತೆ. ಈ ಅಮ್ಮನಿಗೆ ಇನ್ನೂ ಬುದ್ಧಿ ಬಂದಿಲ್ಲ. ಹ್ಞೂ ಮನೆ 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 ಸುತ್ತಿಕೊಂಡು ಹಿಂಗೆಲ್ಲ ಆದ್ರೂ ನೋಡಿ ಇನ್ನೂ ಬುದ್ಧಿ ಬಂದಿಲ್ವಲ್ಲ ಈ ಅಮ್ಮನಿಗೆ.
ಚೆನ್ನಾಗಿ ಮಾಡ್ತಾಳೆ ಕಣಮ್ಮ, ರುಚಿಯಾಗಿರೋ ಸಾರಂಗೆ ಇನ್ನೊಂದಿಟ್ಟು ಉಮ್ಮಂಗಾಗುತ್ತೆ. ಇನ್ನೊಂದು ಮುದ್ದೆ ಉಣ್ತೀನಿ ಕಣಮ್ಮ, ಇನ್ನೊಂದು ಮುದ್ದೆ ತತ್ತಿ.
ಪಾಪ ಉಣ್ಣು ಇವಾಗ ಸಾಕು. ಹ್ಞೂ ಅವಳು ಎರಡು ಮುದ್ದೆ ಅಂದರೆ ಅಯ್ಯೋ ನಮ್ಮ ಮತ್ತೆ ಅರ್ಧ ಮುದ್ದೆ ಇಕ್ಕೊಂತಿದ್ದು, ಇವಾಗ ಯಾಕೆ ಒಂದು ಮುದ್ದೆ ಇಕ್ಕೊಳೋತು ಅಂತ ಅಲ್ಲೇ ಯೋಟ ಅಂದ್ಕೊಂಡಿರ್ತಾಳ ಮನಸ್ನಾಗೆ. ಅವಳು ಉಳ್ಳಾಳಲ್ಲ ಅದಕ್ಕಾಗಿನ. ಹ್ಞೂ ಇನ್ನೊಂದು ಮುದ್ದೆನ ಅಡಿಕೆ ಒಂದು ಚೆಂಡು ಹೆಚ್ಚಾಗಿ ಮಾಡು ಅಂತ ಹೇಳ್ತೀನಿ. ಹ್ಞೂ ನಾಯಿಗ ಪಾಯಿಗ ಹಾಕನ್ಕಣಮ್ಮ, ನಾಯಿ ಒಂದಿಟ್ಟು ತಿಂತೈತೆ ಅಂತ ಹೇಳು, ಚೆಂಡು ಹೆಚ್ಚಾಗಿ ಮಾಡು ಅಂತೀನಿ. ಹ್ಞೂ ಅಲ್ಲ ಸುಮ್ಮನೆ ಏನೋ ಒಂದು ಹೇಳ್ತೀನಿ. ಅವಳು ಪಾಪ ಹಂಗೇನೆ ಸಿಡ್ರಿ ಕೆಂತಾಳೆ. ಆಲೇನೆ ಅವ್ನು ಬಿಟ್ಟು ತಾಗಿ ಇಡ್ಲಿ ಹಾಕೊಟ್ಟೈತಿ ಅತ್ತೆ ಅಂತ ಹೇಳ್ತಿದ್ಲು. ನಾನು ಅತ್ತೆ ಇಲ್ಲ ಕಣಪ್ಪ, ನಾನು ಅವನಿಗೆ ಸಿಕ್ಕಾನ ಅಂತ ಇಂದಿ. ಹ್ಞೂ ನಾನು ಹಂಗೆ ಸಿಟ್ಟಾದೆ ನೋಡು, ಅವ ಸುಮ್ಕಾದಿ. ಏ ಬೋಲೊಳ್ಳೋಣಲ್ಲ ಪಾಪ ಅವಳು. ಹ್ಞೂ ನನ್ಗೆ ಅವಳು ಕಂಡ್ರೆ ಆಗಲ್ಲ, ಏನು ಮಾಡೋದು ಸುಮ್ಮ ಕೈತೀನಿ.
ನೀನು ಹೆಂಗೆ ಬಯಸ್ಬೇಕು ಗೊತ್ತಾ? ಸಾರ್ನಕ್ಕೆ ಉಪ್ಪು ಜಾಸ್ತಿ ಹಾಕೋದು. ನೀನು ಉಂಡ್ಬಿಡು, ಹೊಟ್ಟೆ ತುಂಬ ಇಕ್ಕೊಂಡು ಉಂಡ್ಬಿಡು. ಸಾರ್ನಾಕ ಉಪ್ಪು ಸ್ಯಾನೆ ಹಾಕು, ಖಾರ ಸ್ಯಾನೆ ಹಾಕು, ಹಾಕಿ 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 ಅವಂತ ಬಯಸ್ಬೇಕು ಅವಳನ್ನ. ಹಾಂ, ಅವಳನ್ನ ಇಲ್ಲಿಂದ ಗೊಂದ್ಬೇಕಣಮ್ಮ, ಅವಳು ಇಲ್ಲಿ ಇರಬಾರ್ದು. ಹಾಂ, ನಮ್ಮ ಹಿಟ್ಟಿಗೆ ಬೇರೆ ಹೆಣ್ಣು ತರಬೇಕು. ಅವನು ನಾವು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಹಂಗೆ. ಹಾಂ, ನಾನು ಹೇಳ್ದಂಗೆ ಕೇಳ್ಬೇಕು. ಅವ್ನ ತಮ್ಮ ಅಣ್ಣ ನಾನು ಹೇಳ್ದಂಗೆ ಕೇಳ್ಬೇಕು ಅವನು. ಹಂಗಾದ್ರೆ ಚೆನ್ನಾಗಿರುತ್ತೆ. ನಾನು ಅವ್ನು ಹೇಳ್ದಂಗೆ ಕೇಳ್ಬೇಕಂದ್ರೆ ಯಾರಿಂದ ಆಗುತ್ತೆ? ಯಾರು ಹೇಳ್ದಂಗೆ ಕೇಳಲ್ಲ ಇವತ್ತು. ಹ್ಞೂ, ಯಾರನ್ನ ಏನು ಅಂತಾರೆ, ಏ ತಮ್ಮ ಚೆನ್ನಾಗಿ ತಮ್ಮ ಹೇಳ್ದಂಗೆ ಕೇಳ್ತಾನೆ ಅಣ್ಣಯ್ಯ ದೊಡ್ಡನಾಗಿ ಇವನು ಅಂತಾರೆ. ಹ್ಞೂ, ಆವಾಗ ನಾನು ಎಲ್ಲಿಗೆ ಹೋಗೋಣ? ನಾನು ಎಲ್ಲರ ತಗೋ ಅನ್ನಿಸ್ಕೊಂಬಕ್ಕಾಗಲ್ಲಮ್ಮ, ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ಹ್ಞೂ, ಅಷ್ಟೇ. ನಾನು ನಾನು ಹೇಳ್ದಂಗೆ ಅವ್ನು ಕೇಳಬೇಕು. ಅವಳನ್ನ ಏನಾನ ಮಾಡಿ ಇಲ್ಲಿಂದ ಓಡಿಸ್ಬಿಟ್ಟು ನಾವು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅವನು. ಹಾಂ, ಹಂಗೆ ಮಾಡಬೇಕು.
ನಾನು ಹಂಗೆ ಅನ್ಕಂಪ್ನಪ್ಪ. ಹ್ಞೂ ಏನು ಮಾಡ್ತೀಯ, ಅವಳಂಗೇನೆ ಒಂದತ್ತನು ವಿಟು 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 ಅನ್ಕೊಂಡು ಹಂಗೆ ಇಕ್ಕೊಂಡವಳೆ. ಹ್ಞೂ ಅದೇ ನೋಡಪ್ಪ, ಅದು ಎಲ್ಲಿ ಜೊತೆ ಆಗಿದ್ಲು, ಅದು ಹೆಂಗೆ ಬಂದ್ಲೋ ಏನೋ, ಹೆಂಗೈತಾಳೆ ಹಂಗೆ. ಹ್ಞೂ ನಾನು ಅವ್ರಿಗೆ ಗುರ್ಕೊಂಬಂಗೆ ಇದ್ದಾಳೆ. ಒಂದಿನ ಮೂರಿನ ಮಕ ನೋಡ್ದಾಳಲ್ಲ, ನಮ್ಮ ಮನೆಗೆ ಒಂದಿನ ಬಂದಾಳಲ್ಲ, ಏನಿಲ್ಲ, ಹಂಗೆ ಹೆಂಗೈತಾಳೆ. ಹ್ಞೂ ಬಲು ಒಳ್ಳೊಳಲ್ಲ ಕಣ್ಪಾಪ ಅವಳು. ಹ್ಞೂ ನೋಡಕ್ಕೆ ಹಂಗೈತಾಳೆ.
ಹ್ಞೂ, ಮತ್ತೆ ಅವಳು ಈಗ ನಮ್ಮ ಇಟ್ಟು ನಾವು ಹೇಳ್ದಂಗೆ ಕೇಳ್ಬೇಕಮ್ಮ. ಹ್ಞೂ, ನಾವು ಹೇಳ್ದಂಗೆ ಕೇಳ್ಕೊಂಡು ಈಗಳಪ್ಪ ಏಣ ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಕಣ ಅನ್ಬೇಕು. ನಾನು ಹೇಳ್ದಂಗೆ ಕೇಳ್ಕೊಂಡು ಇರ್ಬೇಕು. ಹ್ಞೂ, ನಾನು ಮದುವೆ ಆಗ್ಬೇಕು, ಅವ್ನು ನನ್ನ ಕೈಯಾಗ ನನ್ನ ಕೈ ಕೆಳಗೆ ಇರ್ಬೇಕು ಅವನು. ಹ್ಞೂ, ನಾನು ಅವನ ಕೈ ಕೆಳಗೆ ಇರ್ಬೇಕು ಕಣಮ್ಮ. ಯಾರನ್ನ ಏನು ಅಂತಾರೆ ಹೇಳಮ್ಮ.
ನಮಗೂ ಅದೇ ಕಣ್ಪಾಪ ಇರೋದು. ನೀನು ದೊಡ್ಡನು, ನೋಡು ದೊಡ್ಡಣ್ಣ ಅವ್ನ ಮುಂದೆ ಸಣ್ಣನ್ ಮಾಡೋದು ಒಳ್ಳೇದಲ್ಲ ಅಂತ ನನಗೂ ಅದೇ ಇರೋದು ಪಾಪ. ಹ್ಞೂ ನೀನು ಚೆನ್ನಾಗಿರ್ಬೇಕಂಬುದೇ ಇರೋದು ನನಗೆ. ದೊಡ್ಡವನು ನೋಡಿ ಯಾರನ್ನ ಏನು ಅಂತಾರೆ, ರಾಜಮ್ಮನ ಮಗ ದೊಡ್ಡನು, ಅವನಿಗಿನ್ನ ಕಡಿಯಾದ ಸಣ್ಣನ್ಗಿನ್ನ ಅಂತಾರೆ. ಹ್ಞೂ ದೊಡ್ಡನು ದೊಡ್ಡನ್ ಚೆನ್ನಾಗಿರ್ಬೇಕಂಬುದೇ ನನಗೂ ಇರೋದು. ಹ್ಞೂ ಈಗ ನೀನು ಸಣ್ಣನ ಕೈ ಕೆಳಗಿದ್ರೆ ನೋಡಪ್ಪ ಅಣ್ಣ ಕೈ ಕೆಳಗೆ ಇದ್ದಾನೆ ತಮ್ಮನ ಕೈ ಕೆಳಗೆ ಅಂತಾರೆ. ಹ್ಞೂ ಅಣ್ಣನ ಕೈ ಕೆಳಗೆ ತಮ್ಮಿರ್ಬೇಕು, ಹಂಗಾದ್ರೆ ಅದಕ್ಕೊಂದು ಅರ್ಥ ಇರುತ್ತೆ ಪಾಪ. ಹಾಂ ಇಲ್ಲಾಂದ್ರೆ ಜನ ಏನು ಅಂತಾರೆ ಹೇಳು, ಹೆಂಗೆ ಮಾತಾಡ್ತಾರೆ. ಹ್ಞೂ ಜನ ಮೊದಲೇ ಸರಿ ಇಲ್ಲ. ಹ್ಞೂ ಹೆಂಗೆ ಬೇಕಾದ್ರೂ ಮಾತಾಡ್ತಾರೆ, ನೀಟ್ ಏನಾನ ಇದಾಗೈತೆ ಅಂದರೆ ಅದಕ್ಕೇನೆ. ಹ್ಞೂ ನಾನು ನನಗೂ ಅದೇ ಕಣಪ್ಪ ಇರೋದು, ನಮ್ಮ ಹುಡುಗ ಸೇನಕ್ಕಿರ್ಬೇಕು ಅಂಬದೇ ಇರೋದು ನನಗೂ.
ನನ್ಗೆ ಅದೇ ಅಮ್ಮ ಇರೋದು. ನಾನು ಅವನ ಮುಂದೆ ಎತ್ರಕ್ಕೆ ಬೆಳಿಬೇಕು. ನಾವು ನನ್ನ ಕೈ ಕೆಳಗಿರ್ಬೇಕು ಹೊರ್ತು ನಾನು ಅವನ ಕೈ ಕೆಳಗೆ ಇರಬಾರ್ದು. ನಾ ಯಾವತ್ತೂ ನನಗೆ ನಂದು ಅದೇ ಇರೋದು. ಹ್ಞೂ ನನ್ನ ಕೈ ಕೆಳಗೆ ಅವನು ಇರಬೇಕು. ನನಗೆ ಇವತ್ತು ಅದೇ ಜನ ಹೇಳ್ತಾರೆ, ಏ ನಿನ್ನ ತಮ್ಮನ ತಕ್ಕೋಗಿ ನೀನು ಇದ್ದುಬಿಡು, ಅವನ ಜೊತೆಗೆ ಇರು ಸುಮ್ಮನೆ, ಅವತ್ತೇನೋ ನಿನ್ನ ಮನೆ ಬೇಡ ಅಂದೆ, ಇವತ್ತು ಅವನ ಜೊತೆಗೆ ಇದ್ದೆ ಅದನ್ನು. ನಾನು ಅವೆಲ್ಲ ಹಾಂ ಹಾಂ ಒಪ್ಪಲ್ಲ ಅಂತಲೇ ಹೇಳಿರೋದು ನಾನು. ಹ್ಞೂ ಯಾರೇನು ಹೇಳಿದ್ರು ನಾನು ಒಪ್ಪಲ್ಲ ಒಪ್ಪಲ್ಲ ಒಪ್ಪಲ್ಲ. ಅದು ಯಾರು ಬರ್ತಾರೆ ಬರಲಿ ಹೇಳಕ್ಕೆ ನೋಡೋಣ. ಒಪ್ಪಲ್ಲ ನಾನು, ಒಪ್ಪಲ್ಲ ಅಂದ್ರೆ ಒಪ್ಪಲ್ಲ. ಹಾಂ ನಾನು ಥೂ ಅವ್ನು ತಕ್ಕ ತರ್ಕೊಂಡು ಹೋಗ್ತೀನಿ, ಅವ್ನು ನೋಡಿರಾಗಲ್ಲ ನನಗೆ ಅಂದಮೇಲೆ.
ಬೋಲ್ ಕಟ್ಟಿಲ್ದಾನು ಅವ ಹೆಂಡತಿ ಜೊತೆಗೆ ಸೇರ್ಕೊಂಡು ಬೋಲ್ ಕೆಟ್ಟ ಮೆಟ್ಟಿಡ್ದವನಿ. ಹ್ಞೂ ಬಲೋಣ ಒಳ್ಳೆನಲ್ಲ ಕಣ್ಪಾಪ ಅವನು. ಹ್ಞೂ ಅದು ಬುದ್ಧಿ ನಮ್ಮಂಥ ಬುದ್ಧಿ ಅಲ್ಲ ಕಣ್ಪಾಪ ಅವನದು. ಏ ಓ ನಿಮ್ಮ ಚಿಕ್ಕಪ್ಪನ ಜೊತೆ ಸೇರ್ಕೊಂಡು ಅವನ ಬುದ್ಧಿ ಅವನಿಗೆ. ಹ್ಞೂ ಅವ್ನ ಚಿಕ್ಕಪ್ಪನ ಜೊತೆಗೆ ಸೇರ್ಕೊಂಡು ಅವನೇ ಅವನ ಬುದ್ಧಿ ಕಲ್ತಾನ ಅವನು. ಹ್ಞೂ ಅವ್ನ ಬುದ್ಧಿ ಏನು ಹೇಳ್ತಿರ್ತಾಗ. ಹ್ಞೂ ಒಳ್ಳೆ ಬುದ್ಧಿ ಇಲ್ಲ ಅಂತಾಗೆ ಏನಾನ ಹೇಳಿರ್ ಸಾಕು ಹಂಗೇನೆ ಇಡು ಬಿಡು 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 ಅವ್ನು ಎತ್ತಾನೆ. ಇವಾಗ ದುಡಿಯೋದು ಕಾತ್ಕು ನನ್ನಂಗೆ ಯಾವ ನೀನು ಅವನಿಗಿನ ಸ್ಯಾನೆ ದುಡಿಬೇಕು ಪಾಪ. ಹ್ಞೂ ಹಂಗಾದ್ರೆ ಮತ್ತೆ ಹಾಂ ಸ್ಯಾನೆ ದುಡಿದ್ರೆ ನಿನಗೆ ಮರ್ಯಾದೆ ಇರುತ್ತೆ. ಹ್ಞೂ ಅವನಿಗಿನ ನೀನು ಸ್ಯಾನೆ ದುಡ್ಡು ಸ್ಯಾನಕ್ಕಿರ್ಬೇಕು, ಹಂಗಾದ್ರೆ ಅವ್ನ ಎದುರು ಹಾಕ್ಯಬೋದು. ಹ್ಞೂ ಅವ್ನ ಎದುರು ಹಾಕ್ಕೊಂಡು ಅವಾಗ ಸ್ಯಾನಕ್ಕಿರ್ಬೋದು ಅವ್ನ ಕಣ್ಮುಂದೆ. ಹ್ಞೂ ಅವ್ನು ನೀನು ಹೇಳ್ದಂಗೆ ಕೇಳಬೇಕು, ಹೇಳ್ದಂಗೆ ಕೇಳ್ಬೇಕು, ಹಂಗೆ ಮಾಡ್ಕೋಬೇಕು.
ಆಗುತ್ತೆ ಆಗುತ್ತೆ. ಹಾಂ.
ಇಲ್ಲ ಕಣ್ ಪಾಪ ಹೇಳ್ಯಾರ. ನಾನು ಮೊನ್ನೆ ಶಾಸ್ತ್ರದ ಕೇಳ್ಕೊಂಬಂದೆ, ಅವ್ನ ಗ್ರಹಗತಿ ಸೆನಕ್ಕಿಲ್ಲ, ಅದೇ ವಾಚಡ ಕಳೆದು ಶ್ರಾವಣ ಬಂದು ಜ್ಯೇಷ್ಠ ಬರೋದ್ರೊಳಗಾಗಿ ಅವನು ಸೆನಕ್ಕಾಗ್ತಾನೆ ಅಂತೇಳಿ ಹೇಳ್ಯಾವ್ರಿ. ಹಾಂ ನಾನು ಶಾಸ್ತ್ರದಾಗೆ ಕೇಳ್ಕೊಂಬಂದೆ, ಇನ್ನು ಇವಾಗ ಆಷಾಢ ಅಲ್ಲ, ಅದಕ್ಕೆ ಅವ್ನ ಗ್ರಹಗತಿ ಸೆನಕ್ಕಿಲ್ಲ, ಇವಾಗ ಆಷಾಢ ಕಳೆದು ಶ್ರಾವಣ ಬಂದು ಜ್ಯೇಷ್ಠ ಬರೋದ್ರೊಳಗಾಗಿ ಅವನು ಸೆನಕ್ಕಾಗ್ತಾನೆ, ಒಳ್ಳೆ ಕೆಲಸ ಸಿಗುತ್ತೆ ಅಂತ ಹೇಳ್ಯಾವ್ರಿ. ಹ್ಞೂ ಅದಕ್ಕಾಗಿ ಇನ್ನೇನು ಬಂದೇ ಬಿಡ್ತೀವಿ ಇವಾಗ, ಇನ್ನೇನು ಶ್ರಾವಣ ಇನ್ನು ಒಳ್ಳೇದಾಗುತ್ತೆ ಹೇಳ್ಪಾಪ. ಅದಕ್ಕೆ ಮತ್ತೆ ನಿನಗೆ ಸಾವ್ಕಾತಿ ಅಮ್ಮ ಬಂದಿರೋದು ಇವಾಗ ಹಂಗೆ ಒಳ್ಳೇದಾಗ್ತೈತಿ, ಕೆಲ್ಸಕ್ಕೆ ಮಗ ಹೋಗ್ತಾ ಇದೀಯಾ. ಅದೇ ಮತ್ತೆ ಅಲ್ಲಿ ಶಾಸ್ತ್ರದಾಗ ಹೇಳ್ದಂಗೆ ಈ ಶ್ರಾವಣ ಕಳೆದು ಗ್ರಹಗತಿ ಸೆನಕ್ಕಿಲ್ಲ, ಇವು ಆಚೆ ಕಳೆದು ಶ್ರಾವಣ ಕಳೆದು ಜ್ಯೇಷ್ಠ ಬೀಳೋದ್ರೊಳಗಾಗಿ ಟಾಪಾಗಿ ಬತ್ತಿ ಅಂತೇಳಿ ಹೇಳ್ಯಾರ. ಹ್ಞೂ ಅವನೇ ಸೆನಕ್ಕಿರ್ತಿ. ನಮ್ಮ ಕಿಟ್ಟುಗೆ ಏನು ಮಾಡ್ತೀಯ, ಗ್ರಹಗತಿ ಸೆನಕ್ಕಿಲ್ಲ, ಅವನು ಹಿಂಗೆಲ್ಲ ಮಾಡ್ತಿಲ್ಲ, ಅವನಿಗೆ ಗ್ರಾಚಾರ ಸೆನಕ್ಕಿಲ್ಲ, ಅದಕ್ಕಾಗಿನ. ಹ್ಞೂ ನಾನು ಕೇಳ್ಕೊಂಬಂದೀನಿ, ಗ್ರಾಚಾರ ಸೆನಕ್ಕಿಲ್ಲ, ಇವು ಆಷಾಢ ಕಳೆದು ಶ್ರಾವಣ ಬಂದು ಜ್ಯೇಷ್ಠ ಬರೋದ್ರೊಳಗಾಗಿ ಶ್ರಾವಣದಷ್ಟೊತ್ತಿಗೆ ಸೆನಕ್ಕಾಗ್ತಾನೆ ಅವನು ಅಂತೇಳಿ ಹೇಳ್ಯಾವ್ರಿ. ಶ್ರಾವಣ ಮುಗಿಯೋ ಅಷ್ಟೊತ್ತಿಗೆ ಸೆನಕ್ಕಾಗ್ತಾನೆ ಅಂತ ಹೇಳ್ಯಾವ್ರಿ. ನೋಡ್ತಾ ಇರಿ, ನೀನು ನಾನು ಓದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ.